ಹನುಮಂತಣ್ಣ ಎಷ್ಟು ಇದು? ಮೂವತ್ತು ಸಾವಿರ ಎರಡಲ್ಲ. ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟ್ ಬಂದಿ ನೋಡ್ರಿ, ಇಲ್ಲೇ ಚಾಲು ಮಾಡ್ಕೊಂಡ ನೋಡ್ರಿ ಇಬ್ರು. ಓಕೆ, ಇವತ್ತು ಹಾವೇರಿ ಮಾರ್ಕೆಟಿಗೆ ಬಂದೀನಿ. ಪ್ರತಿ ಗುರುವಾರ ಬೆಳಗ್ಗೆ ಮಾರ್ಕೆಟ್ ಹತ್ತದು. ಓಕೆ, ಇದೊಂದು ಭಾರಿ ಚೆನ್ನಾಗಿದೆ, ಇದು ಭಾರಿ ಚೆನ್ನಾಗೈತಲ್ರಿ ಹನುಮಂತಣ್ಣ. ಇದೆಷ್ಟ್ರಿ?
ಮೂವತ್ತು ಸಾವಿರ ಹೇಳ್ತವ್ರಿ, ಇಪ್ಪತ್ತೆಂಟು ಬಂದ್ರೆ ಕೊಡ್ತಾವ ನೋಡ್ರಿ.
ಇಪ್ಪತ್ತೆಂಟು ಬಂದ್ರೆ ಕೊಡೋದು. ಭಾರಿ ಚೆನ್ನಾಗಿದೆ ನೋಡ್ರಿ ಇದನ್ನು.
ಹಾಂ, ಇಪ್ಪತ್ತೆಂಟು.
ಮೀಡಿಯಂ ಸೈಜು ಭಾಳ ಚೆನ್ನಾಗಿದೆ ಮರಿ. ಇಪ್ಪತ್ತೆಂಟು ಫೈನಲ್ ಇದು. ಭಾರಿ ಚೆನ್ನಾಗಿದೆ, ಕೊಂಬ್ ಗಿಮ್ ಭಾಳ ಚೆನ್ನಾಗೈತಲ್ರಿ ಹನುಮಂತಣ್ಣ.
ಹೌದ್ರಿ.
ಹೌದು, ಭಾಳ ಚೆನ್ನಾಗಿದೆ. ಇದು ಇದನ್ನೇ ಎರಡಲ್ಲ, ಮೂವತ್ತು ಸಾವಿರ.
ಇವು ಮೂವತ್ತು ಸಾವಿರ ಹೇಳ್ತಾವ್ರಿ, ಜೊತೆ ಅದಾವ್ರಿ ಎರಡು ಇವು.
ಓಕೆ, ಜಡಿ ಜೋಡಿ ಅದೊಂದು ಇದೊಂದು ತಡ್ರಿ ಎಪ್ಸಾತದ.
ನೋಡಿ, ಅರವತ್ತು ಸಾವಿರ ಹೇಳಿದ್ರೆ ಐವತ್ತು ಸಾವಿರ ಬಂದು ಕೊಡೋದು ಎರಡು ಜೋಡಿ.
ಐವತ್ತು ಸಾವಿರ ಬಂದ್ರೆ ಬಿಡೋದು ಇದು ಜೋಡಿ, ಫಿಫ್ಟಿ ತೌಸಂಡ್. ಓಕೆ ಹನುಮಂತಣ್ಣ ಮತ್ತು ಕುತ್ಕೊಂಡ್ರಿ ಹನುಮಂತಣ್ಣ ಬ್ಯಾಕ್ ಟು ಸೀಟು ಕುತ್ಕೊಂಡು. ಫ್ರೆಂಡ್ಸ್, ಇವತ್ತು ಆದಷ್ಟು ಕವರ್ ಮಾಡಕ್ಕೆ ಚಾಲೂ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ಮಾರ್ಕೆಟ್ ಒಳಗೆ ಏನೇನು ಬಂದೈತೆ ಎಲ್ಲ ತೋರ್ಸಕ್ಕೆ ಟ್ರೈ ಮಾಡ್ತೀನಿ ನಾನು. ಯಾಕಂದ್ರೆ ನೋಡ್ರಿ ಇಲ್ಲಿ ಕುರಿ ಗಿರಿ ಮೇಕೆ ಆಕಳ. Name nature lover Karnataka. ಏನ್ ಹೆಸರು ನಿಂದು? ಶರತ್ ಕುಮಾರ್ ಪಾಂಡು. ಇದನ್ನು ಚೆನ್ನಾಗಿದೆ ನೋಡ್ರಿ ಈ ಮರಿ. ಎರಡಲ್ಲಿ ಮರಿ ಮರಿ ಕುರಿ ಇರ್ತೈತೆ.
ನಿನ್ಗೆ ಯಾಕ ಒಂದ್ ಮುಂಜಾನೆ ಬಂದ್ ಕೈ ಇಟ್ಟಿನಿ ಮರಿ ತಗೊಂಡಲ್ಲ ಐಡಿಯಾ ಮಾಡಿ ಹೋಗ್ತೀನಿ.
ಆ ಕೊಡ್ಸ್ಬಿಡು ಒಂದು
ಮಾತಿದ್ದಂಗೆ ಕೇಳಿ ಹೋಗಿ ಕೊಡ್ತೀನಿ, ಮಾತಿದ್ದಂಗೆ ಕೇಳಿ ಕೊಡ್ತೀನಿ.
ವಿಡಿಯೋ ಕ್ಲೀನ್ ಬರಲ್ಲ ಅಂತೀಯಲ್ಲೋ.
ಕೊಡಲ್ಲ, ಮಾತಿದ್ದಂಗೆ ಕೇಳಿ ಕೊಡ್ತೀನಿ.
ತಗೋಬೇಕಪ್ಪ ತಗೋಬೇಕಪ್ಪ.
ಒಂದು ಒಂದೂವರೆ ಅಂದ್ರೆ ಮರಿ ಆಗಲ್ಲ, ಮಾತಿದ್ದಂಗೆ ಕೇಳಿ ಕೊಡ್ತೀನಿ.
ಏ ಎಷ್ಟು ರೇಟ್ ಇದೆ?
ಒಂದ್ ಮುಂಜಾನೆ ಒಂದ್ ಮರಿ ಕೊಟ್ಟಿದ್ದಕ್ಕೆ ಹೋರಿ ಬಾಯಿ
ಇಪ್ಪತ್ತೈದು. ಇಪ್ಪತ್ತೈದರೊಳಗೂ ರೇಟ್ ಹೆಚ್ಚು ಕಡಿಮೆ ಆಗಿದೆ ನೋಡ್ರಿ. ಯಾವ್ರು? ಬ್ಯಾಡ್ಗಿ. ಏನ್ ಹೆಸರು? ಹರೀಶ್, ಮಿಸ್ಟರ್ ಹರೀಶ್. ಹರೀಶ್ ಹರೀಶಿಂದ ರಿಕ್ವೆಸ್ಟ್ ಏನಪ್ಪ ಅಂತ ದೊಡ್ಡ ಫೋನ್ ತಗೋಬೇಕಂತ. ನಾವು ನಮ್ಮ ಫೋನ್ ಮಾಡ್ಮಟನೇ ಸಾಕಾಬಿಡೋದೈತೆ. ಆಗ ವ್ಯಾಪಾರ ಆಗೈತೆ ಒಂದು.
ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು,
ಎಷ್ಟಿಗೆ ಆಯ್ತಣ್ಣ?
ಇದು ಇಪ್ಪತ್ತೊಂದೂರಿಗೆ ಆತ,
ಹತ್ತೊಂಬತ್ತು,
ಎಷ್ಟು?
ಇಪ್ಪತ್ತೊಂದೂರಿ.
ಇಪ್ಪತ್ತೊಂದೂವರೆ.
ಇಪ್ಪತ್ತೊಂದೂರಿ.
ಓಕೆ, ಇಪ್ಪತ್ತೊಂದೂವರೆ ಒಂದು forty five K G live weight. ಎರಡು ಮರಿ ಚೆನ್ನಾಗಿದಾವ. ವಾಹ್, ಯಜಮಾನ್ರ ನಮ್ ನೋಡಿ ಚಳಗಿರಿ ಹುಲಿ. ಎಷ್ಟ್ರೀ ಯಜಮಾನ್ರೆ ಜೋಡಿ?
ಜೋಡಿ ಮೂವತ್ತೆಂಟು ರೀ.
ಮೂವತ್ತೆಂಟು ಸಾವಿರ ರೂಪಾಯಿ. ಓಕೆ, ಮತ್ತೇನ್ರಿ ಯಜಮಾನ್ರಿ, ಎಷ್ಟು ಮರೀರಿ ಇವತ್ತು?
ಆರು ಮಂದಿ
ಆರು ಮರೀರಿ. ಹಾವೇರಿ ಯಾಕ ನೀವು ಕೊಟ್ಟಿರೀವಲ್ಲ?
ಕೊಟ್ಟಿಲ್ಲ ಕೊಟ್ಟಿಲ್ಲ ಅದು.
ಕೊಟ್ಟಿಲ್ಲ, ಇದಾವು. ಓಕೆ, ಆರು ಒಟ್ಟು ಆರು ಮರೀರಿ, ಪರವಾಗಿಲ್ಲ. ಹಂಗಂದ್ ಮರಿ ಭಾಳ ತಂದಿದ್ರಿ. ಓಕೆ, ಇದು ಭಾರಿ ಐತೆ ನೋಡ್ರಿ, ಇದು ಇದು ಭಾರಿ ಐತಿ.
ಇದನ್ನು ಬಾರಿ ಐತೆ. ಇದೇನ್ ಕಟಿಂಗ್ ಮಾಲ್ ಕಟಗರಿ ಕೊಡಕ ಎಷ್ಟು? ನಾನೇ ಕಳ್ಳ? ಹಾ, ನೀ ರೇಟ್ ಹೇಳಿದ್ ನಾನೇ ಕೇಳ್ಬಿಡ. ಎಷ್ಟು ಹೇಳದಿ ರೇಟ್? ಎಷ್ಟು ಹೇಳದಿ? ಹತ್ತು ಸಾವಿರ ರೂಪಾಯಿ ಭಾಳ ಆಗೈತಲ್ಲ, ಹತ್ತು ಸಾವಿರ ರೂಪಾಯಿ. ಸಾಯಂಕಾಲ ಆರು ಗಂಟೆಗೆ. ಹ್ಮ್ ಕಟ್ಟಿಗೆರಾಗಿ ನೋಡ್ರಿ ಇಲ್ಲಿ, ಇವ್ರಿಬ್ರು ಕಟ್ಟಿಗೆರಾಗಿ ನೋಡ್ರಿ. ಇದು ಭಾರಿ ಐತ್ ನೋಡ್ರಿ ಇದು
ಹಾಗೆ ಹಿಡ್ಕೊಂಡು ಓಡು.
ಮರಿ ಕುರಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಹೇಳತ್ತಾರ, ಭಾಳ ಚೆನ್ನಾಗಿ ನೋಡ್ರಿ,
ಜನ ಹದಿನೈದು ಸಾವಿರದ ಕೊಡ್ತಿ, ಮತ್ತೆ ಹೆಂಗಾರ ಕೊಡ್ತಿ? ಇಪ್ಪತ್ತು ಸಾವಿರ ಕೊಡ. ಹದಿನಾರು, ಇಪ್ಪತ್ತು ಕೊಡ. ಹದಿನಾರು, ಹತ್ತೊಂಬತ್ತುವರೆ ಕೊಡ್ತೀವಿ. ಹದಿನಾರು ಹೇಳಿ ಹ್ಞೂ ಅಂದ್ರೆ ದಾಟ್ ದಾಟ್.
ಚೆನ್ನಾಗಿ ನೋಡ್ರಿ ಇದು. ಹತ್ತೊಂಬತ್ತು ರೀ ಲಾಸ್ಟ್ ಹೇಳತ್ತಾರೆ ಅವ್ರು, ಹದಿನಾರು ಕೇಳೋದ್ರು. ಭಾಳ ಚೆನ್ನಾಗಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಮರಿ ಮಾರ್ಕೆಟಿಗೆ ಟಾಪ್ ಬಂದಿದೆ ನೋಡ್ರಿ. ಮರಿ ಕುರಿ ಒಳಗೆ ಕಣ ಆಗಿದ್ದಂತೆ ಇದು ಮರಿ. ಇದು ಎಷ್ಟು ರೇಟ್ ಇದೆ, ಎಷ್ಟು ಹೇಳದಿರ?
ನಲವತ್ತೈದು ಸಾವಿರ
ನಲವತ್ತೈದು ಸಾವಿರ ರೂಪಾಯಿ. ಎಷ್ಟಲ್ಲಿ ಈಗ? ನಾಲ್ಕಲ್ಲಿ ಈಗ ಜಸ್ಟ್ ಹಚ್ಚಿದಂತೆ. ನಲವತ್ತೈದು ಸಾವಿರ ರೂಪಾಯಿ. ಸೈಜ್ ಭಾಳ ದೊಡ್ಡ ಸೈಜ್ ಐತೆ, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಕೊಂಬು ಗಿಂಬು ಎಲ್ಲ ಭಾಳ ಚೆನ್ನಾಗಿ. ಹ್ಮ್ ಎರಡಲ್ಲ ಅಣ್ಣ ಇದು? ಅಣ್ಣ ಯಜಮಾನ್ರೇ, ಎರಡಲ್ಲ?
ಹೇಳಿ ಸುಕ್ರ.
ಎರಡಲ್ಲ ಮರಿ ಕುರಿ?
ಮರಿ ಕುರಿ ಏನು
ಇನ್ನು ಮರಿ ಕುರಿ. ಹೌದು ಹೌದು ಹೌದು, ಮರಿ ಕುರಿ. ಎಷ್ಟು ರೇಟ್?
ಹೇಳಿ ಸುಕ್ರ, ಹೆಂಗ್ ಹೋಯ್ತು
ರೇಟ್ ಎಷ್ಟು ರೀ?
ಹೇಳಿ ನೋಡ್ತೀರಿ.
ರೇಟ್ ಎಷ್ಟು ರೀ?
ರೇಟ್ ಇಪ್ಪತ್ತೆಂಟು ರೀ. ಹೆಂಗ್ ಹೋಯ್ತಿ ಸುಕ್ರ?
ಇಪ್ಪತ್ತೆಂಟು ಮರಿ ಕುರಿ. ತಡ್ರಿ ಒಂದು ನಿಮಿಷ, ಮರಿ ತೋರ್ಸ್ರಿ, ಒಂದು ನಿಮಿಷ ಮರಿ ತೋರ್ಸ್ರಿ. ಎರಡು ಕಾಲು ಬಿಳ್ಕಾಲು ಐತೆ ನೋಡ್ರಿ, ಮಣಿ ಚಿಕ್ಕಿ ಮರಿ ಭಾಳ ಚೆನ್ನಾಗೈತೆ, ಕೊಂಬ್ ಗಡ್ಡಿ ಭಾಳ ಚೆನ್ನಾಗಿ.
ಹೇಳಿ ಸುಕ್ರ, ಹೆಂಗ್ ಹೋಯ್ತು?
ಒಂದು ನಿಮಿಷ ತಡ್ರಿ. ಇಪ್ಪತ್ತೆಂಟು ಸಾವಿರ ರೂಪಾಯಿ ನೋಡ್ರಿ. ಇಲ್ಲಿ ಮಾರ್ಕೆಟ್ ಕೆಸರು ಕೆಸರು ಬಂದು ಎಷ್ಟು ಮಾರ್ಕೆಟ್ ರಶ್ ಇದಾಗಿದೆ ನೋಡಿ. ಕಾಲಿಡಕ್ ಕಾಲಿಡಕ್ ಜಾಗ ಇಲ್ಲ.
ಕೈಯಾಗ
ಸ್ವಲ್ಪ ಪುರ್ಸತ್ ತಡ್ರಿ, ಸ್ವಲ್ಪ ಸ್ವಲ್ಪ ತಡ್ರಿ.
ಒಂಬತ್ತು ಸಾವಿರ ರೂಪಾಯಿಗೆ ಒಂದು ಹೇಳತ್ತಾರ ಅವ್ರು, ಒಂಬತ್ತು ಸಾವಿರ ರೂಪಾಯಿಗೆ ಎರಡು ಕೇಳದಾರ. ಹೆಂಗ್ ಕೇಳ್ತಾರ ಅದೇ ಕಡ್ದಾಟ. ಅರ್ಧಕ್ಕೆ ಕಡಿಮೆ ಕೇಳ್ತಾರ ನೋಡ್ರಿ. ಮೇಕೆ ಅದಾವ. ಏನು ರೇಟ್ ಇದಾವಣ್ಣ ಇವೆಲ್ಲ? ಏಳು, ಏಳುವರೆ, ಎಂಟು, ಆರು, ಆರೂವರೆ, ಏಳು, ಏಳುವರೆ ಇದಾವ ನೋಡಿ. ನೀವು ಇದೇ ವ್ಯಾಪಾರ ಮಾಡ್ರಣ್ಣ? ಇದೇ ವ್ಯಾಪಾರ ಮಾಡ್ರ? ಯಾವ ಊರ್ರಿ? ಹಾಂ, ಎಂತದ್ರಿ? ಯಲಗಚ್ಚಿ. ಓಕೆ, ಏನ್ರಿ ಹೆಸರು?
ಜಗದೀಶ್.
ಜಗದೀಶ.
ಅಲ್ಲ ಏನ ಶಿವಣ್ಣ, ನಿನಗೇನು ಹೇಳೇನಿ? ಏನ್ ಹೇಳೇನಿ ನಾನು?
ಸುದ್ ಮಾಡಾಕ ಒಂದು
ಓಸ್ಕೋಸಕ್ಕೆ
ನನಗೆ ಎರಡು ಬೇಕು, ಎರಡು ಕೊಡು.
ಓಸ್ ಓಸ್ಕೋಸಕ್ಕೆ ಶಿವ ಶಿವರಾಜಣ್ಣ, ನಿನಗೆ ಯಾವ ಥರ ಅನ್ಯಾಯ ಮಾಡೀನಿ?
ದುಡ್ಡಿಲ್ಲ, ಎರಡು ಬೇಕು, ಎರಡು ಕೊಡು ಮರಿ.
ಎರಡು, ಬರೀ ಎರಡು ಕೇಳದಾರ,
ದುಡ್ಡಿಲ್ಲ
ಎರಡು ಕೇಳದಾರ ಅಷ್ಟೇ.
ಐದುವರೆ ಕೇಳಿದೆ.
ಮೇಕೆ ಏನಪ್ಪಾ ಅಂದ್ರೆ ಹಾವೇರಿ ಒಳಗೆ ಭಾಳ ಬರ್ತಾವ ಮೇಕೆ.